ಇಷ್ಟು ದಿನ ಧರ್ಮಸ್ಥಳದಲ್ಲಿ ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸುದ್ದಿಗಳು, ಆರೋಪಗಳು, ವಿವಾದಗಳು ಓಡಾಡಿದ್ದನ್ನ ನೋಡಿದೀವಿ. ಈಗ ಹೊಸ ಕೇಸ್ನಿಂದ Dharmastala ಗ್ರಾಮದಲ್ಲಿ ನಡೆದಿದೆ ಎನ್ನಲಾದಂಥ ವಿಚಾರ ಸಾಕಷ್ಟು ಚರ್ಚೆಗೆ, ವಿವಾದಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಈಗ Soujanya case ಆದ್ಮೇಲೆ Dharmastala ಮತ್ತೆ ಸುದ್ದಿಯಲ್ಲಿದೆ. ಒಂದ್ ಕಡೆ ಸೌಜನ್ಯ ಹೋರಾಟ ತಣ್ಣಗಾಗ್ತಾ ಇದ್ದ ಹಾಗೆ ಇನ್ನೊಂದು ವಿಚಾರ ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಅದೇನಂದ್ರೆ, ನಿಗೂಢ ವ್ಯಕ್ತಿಯಿಂದ ಧರ್ಮಸ್ಥಳದ ಬಗ್ಗೆ ಗಂಭೀರವಾದ ಆರೋಪ ಕೇಳಿಬಂದಿದೆ. Dharmastala ಸಂಸ್ಥೆಯ ಮಾಜಿ ನೌಕರ ಅಂತ ಹೇಳ್ಕೊಳ್ಳೋ ಅನಾಮಧೇಯ ವ್ಯಕ್ತಿ ನೂರಾರು ಜನ ಅಪ್ರಾಪ್ತ ಬಾಲಕಿಯರು ಹಾಗೆ ಮಹಿಳೆಯರ ಅತ್ಯಾಚಾರ ಹಾಗೆ ಕೊಲೆ ಮಾಡಿರೋ ಶವಗಳನ್ನ ನಾನು ಹೂತು ಹಾಕಿದ್ದೀನಿ ಅಂತ ಕೊಟ್ಟಿರೋ ಹೇಳಿಕೆ ಈ ಸಂಚಲನಕ್ಕೆ ಕಾರಣವಾಗಿರೋ ವಿಷಯ. ಇದೆಲ್ಲವೂ ಹದಿನೈದು ವರ್ಷದಲ್ಲಿ ಧರ್ಮಸ್ಥಳದಲ್ಲಿ ನಿಗೂಢ ಹತ್ಯೆಗಳಾದ್ವಾ ಅನ್ನೋ ಪ್ರಶ್ನೆಯನ್ನ ಮುನ್ನೆಲೆಗೆ ತರುತ್ತೆ. ಈ ಪ್ರಕರಣದ ತನಿಖೆ ನಿಷ್ಪಕ್ಷಪಾತವಾಗಿ ನಡಿಬೇಕು ಅಂತ ಎಲ್ಲರೂ ಆಗ್ರಹ ಮಾಡಿದ್ರು. SIT ರಚನೆ ಮಾಡಬೇಕು ಅನ್ನುವಂತಹ ಒತ್ತಡ ಕೂಡ ಕೇಳ್ಬಂದಿತ್ತು. ಆದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ Siddaramaiah ನವರು ಮೊದಲು ಏನ್ ಹೇಳಿದ್ರು ಗೊತ್ತಾ? ನಮಗೆ ಯಾರಿಂದನೂ ಒತ್ತಡ ಬಂದಿಲ್ಲ, ತನಿಖೆ ಬಳಿಕ ಅಗತ್ಯ ಇದ್ರೆ, ಈಗ ಪೊಲೀಸರೇನ್ ತನಿಖೆ ಮಾಡ್ತಿದ್ದಾರೆ, ಅಗತ್ಯ ಬಂದ್ರೆ SIT ರಚನೆ ಮಾಡ್ತೀವಿ ಅಂತ ಹೇಳಿದ್ರು. ಸಿದ್ದರಾಮಯ್ಯನವರ ಈ ಹೇಳಿಕೆಗೂ ಕೂಡ ಒಂದಷ್ಟು ಮಂದಿ ಆಕ್ಷೇಪ ವ್ಯಕ್ತಪಡಿಸಿದ್ರು. SIT ರಚನೆ ಆಗ್ಲೇಬೇಕು ಅಂತ ಹೇಳಿದ್ರು. ಈಗ ಸರ್ಕಾರ SIT ರಚನೆ ಮಾಡೋದಕ್ಕೆ ಆದೇಶವನ್ನ ಕೊಟ್ಟಿದೆ. ಈ ಪ್ರಕರಣದ ಸಮಗ್ರ ತನಿಖೆಯನ್ನ ನಡೆಸೋದಕ್ಕೆ ನಾಲ್ಕು ವಿಶೇಷ ಅಧಿಕಾರಿಗಳನ್ನ ಒಳಗೊಂಡ ತನಿಖಾ ತಂಡವನ್ನ ಸರ್ಕಾರ ರಚಿಸಿ ಆದೇಶ ಕೊಟ್ಟಿದೆ. ಇದರಲ್ಲಿ doctor Pranav Mohanty I P S, police ಮಹಾನಿರ್ದೇಶಕರು, ಆಂತರಿಕ ಭದ್ರತಾ ವಿಭಾಗ, ಬೆಂಗಳೂರು. ಇನ್ನು ಶ್ರೀ ಎಂಎನ್ ಅನುಚೇತ್ ಐಪಿಎಸ್, ಉಪ ಪೊಲೀಸ್ ಮಹಾನಿರೀಕ್ಷಕರು, ಶ್ರೀಮತಿ ಸೌಮ್ಯಲತಾ ಐಪಿಎಸ್, ಉಪ ಪೊಲೀಸ್ ಆಯುಕ್ತರು, ಶ್ರೀ ಜಿತೇಂದ್ರ ಕುಮಾರ್ ದಯಾಮ ಐಪಿಎಸ್, ಪೊಲೀಸ್ ಅಧೀಕ್ಷಕರು. ಈ ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡಿ ಈ ತನಿಖೆಗೆ ಸಂಬಂಧಪಟ್ಟ ಹಾಗೆ ತನಿಖಾ ಪ್ರಗತಿಯನ್ನ ಆಗಿಂದಾಗೆ ಡಿಜಿ ಮತ್ತು ಐಜಿಪಿ ರವರಿಗೆ ವರದಿ ಮಾಡಬೇಕಾಗತ್ತೆ ಅಂತ SIT ರಚನೆಯನ್ನ ಮಾಡಿದೆ. ಇದರಿಂದ ಒಂದಷ್ಟು ಹೋಪ್ಸ್ ಬಂದ ಹಾಗಾಗಿದೆ. ಯಾಕಂದ್ರೆ ಎಲ್ಲರೂ ಒತ್ತಾಯ ಮಾಡ್ತಾ ಇದ್ದಿದ್ದು SIT ರಚನೆ ಆಗ್ಬೇಕು ಅಂತ. ಒಂದಷ್ಟು ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರು. ಅದರಲ್ಲಿ ನಟಿ ರಮ್ಯಾ, ಪ್ರಕಾಶ್ ರಾಜ್ ಹಾಗೆ ನಟ ರಾಕೇಶ್ ಅಡಿಗ ಕೂಡ ರಿಯಾಕ್ಟ್ ಮಾಡಿದ್ರು. ಧರ್ಮಸ್ಥಳದಲ್ಲಿ ಸಾಮೂಹಿಕ ಅಂತ್ಯಕ್ರಿಯೆ ಮತ್ತು ಮಹಿಳೆಯರು ಕಾಣೆಯಾಗಿರೋ ಘಟನೆಗಳ ಬಗ್ಗೆ ಕೇಳಿ ನನಗೆ ಆಘಾತವಾಗಿದೆ ಅಂತ ರಮ್ಯಾ ಹೇಳ್ಕೊಂಡಿದ್ರು. Dharmastala ಒಂದು ಪೂಜಾ ಸ್ಥಳವಾಗಿದ್ದು ಕರ್ನಾಟಕದ ಜನರು ಇದನ್ನ ಹೆಚ್ಚಾಗಿ ಪೂಜಿಸ್ತಾರೆ. ಹಾಗಾಗಿ ಈ ಬಗ್ಗೆ ನ್ಯಾಯಯುತ ತನಿಖೆ ನಡೆಯುತ್ತೆ ಅಂತ ನಾನು ಭಾವಿಸ್ತೀನಿ. ನಾವು ಸತ್ಯವನ್ನ ತಿಳಿದುಕೊಳ್ಬೇಕು ಅಂತ ನಟಿ ರಮ್ಯಾ ಆಗ್ರಹ ಮಾಡಿದ್ರು. ದಾರುಣ ಹಂತಕರನ್ನ, ಅವರನ್ನ ಕಾಪಾಡ್ತಾ ಇರೋ ಹೀನ ರಾಕ್ಷಸರನ್ನ ನಂಬೋ ಹಾಗಿಲ್ಲ. ದಯವಿಟ್ಟು ತನಿಖೆ ವಿಳಂಬವಾಗಿ ಸಾಕ್ಷ್ಯಾಧಾರಗಳು ನಾಶವಾಗದಂತೆ ತುರ್ತು ಕ್ರಮ ಕೈಗೊಳ್ಳಿ, SIT ರಚಿಸಿ ಈವರೆಗೆ ದಾರಿ ತಪ್ಪಿಸಿದ ಅಧಿಕಾರಿಗಳ ಮೇಲೆ ತೀವ್ರ ಕ್ರಮ ಕೈಗೊಳ್ಳಿ ಅಂತ ಪ್ರಕಾಶ್ ರಾಜ್ ಅವರು ಕೂಡ ಟ್ವೀಟ್ ಮಾಡಿದ್ರು. ಹಾಗೆ ನಟ ರಾಕೇಶ್ ಅಡಿಗ ಅವರು ನಿಮ್ಮ ಜನರ ನಿಟ್ಟುಸಿರಿಗೆ ಎದುರಾಗಿ ಅವರ ಅಳಲನ್ನ ಆಲಿಸಿ ತನಿಖೆ ನಡೆಸೋದು, ಸತ್ಯವನ್ನ ಹೊರಹಾಕೋದು ಮತ್ತು ನ್ಯಾಯವನ್ನ ಖಚಿತಪಡಿಸೋದು ನಿಮ್ಮ ಪವಿತ್ರ ಕರ್ತವ್ಯ. ಇನ್ನು ವಿಳಂಬ ಬೇಡ, ಇನ್ನು ನೆಪಗಳು ಬೇಡ ಅಂತ ಇವರು ಕೂಡ ಟ್ವೀಟ್ ಮಾಡಿದ್ರು.
ಇವರಷ್ಟೇ ಅಲ್ಲ, ಅನೇಕರು ಇದ್ರ ಬಗ್ಗೆ ಮಾತನಾಡಿದ್ರು, ಧ್ವನಿ ಎತ್ತಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಹೆಚ್ಚು ಒತ್ತಾಯ ಕೇಳ್ಬಂದಿತ್ತು. ಸಾರ್ವಜನಿಕ ವಲಯದಲ್ಲೂ ಕೂಡ ಇದ್ರ ಬಗ್ಗೆ ಒಂದಷ್ಟು ಆಗ್ರಹಗಳು ಕೇಳ್ಬಂದಿದ್ವು. ಇದೀಗ ಎಲ್ಲರ ಒತ್ತಡಕ್ಕೆ ಮಣಿದು ಸರ್ಕಾರ SIT ರಚನೆ ಮಾಡಿದೆ. ಅನಾಮಧೇಯ ವ್ಯಕ್ತಿ ನೂರಾರು ಶವಗಳನ್ನ ಹೂತು ಹಾಕಿದ್ದೆ ಅಂತ ಹೇಳೋದಕ್ಕೆ ಪಶ್ಚಾತ್ತಾಪ ಆಗಿದೆ ಅಂತ ಈಗ ದೂರನ್ನ ಕೊಟ್ಟಿದ್ದಾನೆ. ಕಳೆದ ಹದಿನಾರು ವರ್ಷಗಳಲ್ಲಿ ನಡೆದಿರೋ ಸಾವಿನ ರಹಸ್ಯ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಹದಿನಾಲ್ಕರ ತನಕ Dharmastala ದಲ್ಲಿ ಸರಣಿ ಹತ್ಯೆ ನಡೆದಿದ್ಯಾ ಅನ್ನೋದು ಪೊಲೀಸ್ ಇಲಾಖೆಯ ನಿದ್ದೆ ಕೆಡಿಸುವಂತೆ ಮಾಡಿದೆ. ಹತ್ಯಾಕಾಂಡಗಳ ಸ್ಫೋಟಕ ಸತ್ಯ ಬಿಚ್ಚಿಡೋದಾಗಿ ಈ ಅಪರಿಚಿತ ವ್ಯಕ್ತಿ ಹೇಳ್ಕೊಳ್ತಾ ಇದ್ದಾನೆ. ಈ ಅನಾಮಧೇಯ ವ್ಯಕ್ತಿ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡೋದಕ್ಕೂ ಮುಂಚೆ Dharmastala ದಲ್ಲಿ ನಿಗೂಢ ಹತ್ಯೆಗಳ ಬಗ್ಗೆ ವಕೀಲರ ಪತ್ರ ಕೂಡ ವೈರಲ್ ಆಗಿದೆ. ಬೆಂಗಳೂರಿನ ವಕೀಲರ ಲೆಟರ್ ಹೆಡ್ನಲ್ಲಿ ಈ ಪತ್ರ ವೈರಲ್ ಆಗ್ತಾ ಇದೆ. ವಕೀಲ ಓಜಸ್ವಿ ಗೌಡ, ಸಚಿನ್ ದೇಶಪಾಂಡೆ ಲೆಟರ್ ಹೆಡ್ನ ಪತ್ರ ಇದು. ಇದರಲ್ಲಿ Dharmastala ದಲ್ಲಿ ನಡೆದಂತ ಹತ್ಯೆ, ಅತ್ಯಾಚಾರಗಳ ಮಾಹಿತಿಯನ್ನ ಬರೆಯಲಾಗಿದೆ. ಜೂನ್ ಇಪ್ಪತ್ತೆರಡು ತಾರೀಕನ್ನ ಹೊಂದಿರೋ ಈ ಪತ್ರ ರಾಜ್ಯಾದ್ಯಂತ ವೈರಲ್ ಆಗಿ ಸಂಚಲನ ಸೃಷ್ಟಿ ಮಾಡ್ತಾ ಇದೆ. ಈ ಲೆಟರ್ ಹೆಡ್ ನಲ್ಲಿ ಏನಿದೆ ಗೊತ್ತಾ? ಓಜಸ್ವಿ ಗೌಡ ಮತ್ತು ಸಚಿನ್ ಎಸ್ ದೇಶಪಾಂಡೆ ವಕೀಲರು ದಿನಾಂಕ ಇಪ್ಪತ್ತೆರಡು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು Dharmastala ಗ್ರಾಮದಲ್ಲಿ ನಡೆದಿರೋ ಹಲವಾರು ಹತ್ಯೆ ಮತ್ತು ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ ಮತ್ತು ಕೊಲೆಗಳನ್ನ ಮುಚ್ಚಿ ಹಾಕೋ ಸಲುವಾಗಿ ಮೃತದೇಹಗಳನ್ನ ಹೂತು ಹಾಕಿದ್ದ ವ್ಯಕ್ತಿಯೊಬ್ಬ ತನ್ನ ಪಾಪ ಪ್ರಜ್ಞೆಯನ್ನ ಪರಿಹರಿಸಿಕೊಳ್ಳೋದಕ್ಕೆ Dharmastala ಪೊಲೀಸ್ ಠಾಣೆಗೆ ಕೂಡಲೇ ಹಾಜರಾಗಿ ಶರಣಾಗೋ ನಿರ್ಧಾರ ಮಾಡಿರ್ತಾನೆ ಮತ್ತು ತಾನು ಹೂತು ಹಾಕಿರೋ ಮೃತದೇಹಗಳನ್ನ ಪೊಲೀಸರ ಸಮ್ಮುಖದಲ್ಲಿ ಹೊರತೆಗೆಯೋ ನಿರ್ಧಾರ ಮಾಡಿರ್ತಾನೆ. ಇತ್ತೀಚೆಗೆ ಹೊರತೆಗೆದ ಕಳೇಬರವೊಂದನ್ನ ಪೊಲೀಸರಿಗೆ ಒಪ್ಸೋದಾಗಿ ಹೇಳಿದ್ದಾನೆ ಅಂತ ಪತ್ರದಲ್ಲಿ ಬರೆಯಲಾಗಿದೆ. ಇದರ ಜೊತೆಗೆ Dharmastala ದಲ್ಲಿ ನನ್ನ ಮಗಳು Ananya Bhat ನಾಪತ್ತೆಯಾಗಿದ್ದು ಇಲ್ಲಿ ತನಕ ಪತ್ತೆಯಾಗಿಲ್ಲ. ಈಗ ವ್ಯಕ್ತಿಯೊಬ್ಬ ನೂರಾರು ಬಾಲಕಿಯರು ಹಾಗೆ ಮಹಿಳೆಯರ ಶವಗಳನ್ನ ಹೂತು ಹಾಕಿದ್ದು ಅವುಗಳನ್ನ ತೆಗೆಯೋದಾಗಿ ಮುಂದೆ ಬಂದಿದ್ದಾನೆ. ಪೊಲೀಸರು ಹಾಗೆ ಸರ್ಕಾರ ಕೂಡಲೇ ಎಲ್ಲ ಶವಗಳನ್ನ ಹೊರತೆಗೆಸಿ ಡಿಎನ್ಎ ಪರೀಕ್ಷೆ ಮಾಡಿಸಿ ಅದರಲ್ಲಿ ನನ್ನ ಮಗಳು Ananya Bhat ಶವ ಸಿಕ್ಕಿದ್ರೆ ಅದನ್ನ ನಾನು ಧಾರ್ಮಿಕ ವಿಧಿವಿಧಾನಗಳ ಮೂಲಕ ಅಂತ್ಯಕ್ರಿಯೆ ನಡೆಸಬೇಕು ಅಂತ ನಾಪತ್ತೆಯಾದ ಬಾಲಕಿಯ ತಾಯಿ ಕೂಡ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ.
ಹೋದೆ. Dharmastala ಕ್ಕೆ ಹೋದಾಗ Veerendra Hegde ಕೇಳಿದವಾಗ ಅವರು ಅದನ್ನೇ ಹೇಳಿದರು, ನಾವೇನು ಹುಡುಕಿಕೊಂಡಿರೋಕ್ಕಾಗುತ್ತಾ ಅಂತ ಹೇಳಿದರು. ಹೋಗಮ್ಮ ಹುಡುಕು, ಎಲ್ಲಾದರೂ ಇದ್ದರೆ ಇರ್ಬೋದಿಲ್ಲ, ಯಾವನ ಜೊತೆಗೆ ಹೋಗಿರ್ಬೋದು ಅಂತ ಹೇಳಿ ನನ್ನನ್ನು ಕಳಿಸಿದ್ರು. ಅಲ್ಲಿಂದ ವಾಪಸ್ ಕಳಿಸಿದವಾಗ ನಾನು ಬಂದು ಹೊರಗಡೆ ಬಂದು ನಿಂತು ಕುಳಿತುಕೊಂಡಿದ್ದೆ. ಕುಳಿತುಕೊಂಡಿದ್ದವಾಗ ಯಾರೋ ನಾಲ್ಕು ಜನ ಬಂದ್ಕೊಂಡು ನನ್ನನ್ನು ಎಳ್ಕೊಂಡು, ನಾನು ನೋಡಿದ್ದೀವಿ ಬನ್ನಿ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ ನಾಲ್ಕು ಜನ ಕರ್ಕೊಂಡು ಹೋಗಿ ರೂಮ್ ಒಳಗಡೆ ಕೂಡ ಹಾಕಿಬಿಟ್ಟು ಅಲ್ಲಿಂದ ನಾನು ಬೆಳಿಗ್ಗೆ ಐದು ಐದೂವರೆ ಅಷ್ಟೊತ್ತಿಗೆ ಹೊರಗಡೆ ಬಿಟ್ಟರು. ಕರ್ಕೊಂಡು ಬಂದು ಪ್ಲೇಸಲ್ಲಿ ಬಿಟ್ಟರು. ಪ್ಲೇಸಲ್ಲಿ ಬಿಟ್ಟು ತಲೆಗೊಂದು ಹೊಡೆದಿದ್ದಾರೆ. ಇಲ್ಲಿ ಮಾರ್ಕಿದೆ, ಆಮೇಲೆ ಕೈಯಲ್ಲಿನೂ ಮಾರ್ಕ್ಗಳಿದ್ದಾವೆ ಕಟ್ಟಿ ಹಾಕಿರುವಂಥದ್ದು. ಎರಡು ಕೈಯಲ್ಲೂ ಮಾರ್ಕಿದೆ, ಕೈ ಬೆಂಡಾಗಿದೆ ಈ ಕೈ.
ಜೊತೆಗೆ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರಾಗಿರುವಂತಹ ಕೆ ವಿ ಧನಂಜಯ್ ಅವರು ಕೂಡ ಈ ವಿಚಾರವಾಗಿ ಕಾನೂನು ಹೋರಾಟವನ್ನ ಮಾಡೋದಾಗಿ ಹೇಳ್ಕೊಳ್ತಾ ಇದ್ದಾರೆ. ಹಾಗೇನೆ ಪೊಲೀಸರು ಈ ಪ್ರಕರಣದಲ್ಲಿ ಇಷ್ಟೊಂದು ತಡ ಮಾಡ್ತಿರೋದು ಯಾಕೆ? ಇದು ತನಿಖೆಯ ದಿಕ್ಕನ್ನ ತಪ್ಪಿಸೋದಕ್ಕೆ ಮಾಡ್ತಾ ಇದ್ದಾರಾ? ಪೊಲೀಸರಿಗೆ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ವಾ? ಯಾಕೆ ಹೀಗೆ ನಡ್ಕೊಳ್ತಾ ಇದ್ದಾರೆ? ಜೊತೆಗೆ ಆತನಿಗೆ ನ್ಯಾಕ್ರೋ ಅನಾಲಿಸಿಸ್ ಮಾಡಬೇಕು ಅಂತ ಹೇಳ್ಕೊಳ್ತಾ ಇದ್ದಾರಲ್ಲ, ಇದರ ಅವಶ್ಯಕತೆನೇ ಇಲ್ಲ. ಆತ ಹೇಳ್ತಾ ಇದ್ದಾನೆ, ಹೂತಿಟ್ಟಿರೋ ಜಾಗಕ್ಕೆ ನಾನೇ ಕರ್ಕೊಂಡು ಹೋಗ್ತೀನಿ, ಎಲ್ಲೆಲ್ಲಿ ಶವಗಳನ್ನ ಹೂತಿಡಲಾಗಿದೆ ಅನ್ನೋದನ್ನ ಹೇಳ್ತೀನಿ, ಅಲ್ಲಿಗೆ ಕರ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ರು ಅದನ್ನ ಪೊಲೀಸರು ಮಾಡದೆ ಬೇಸಿಕ್ ಕೆಲಸ, ಒಂದು ಕಂಪ್ಲೇಂಟ್ ಬಂತು ಅಂತ ಅಂದ್ರೆ ಬೇಸಿಕ್ ಏನ್ ಮಾಡಬೇಕು, ಪೊಲೀಸರ ನಡೆ ಯಾವ ರೀತಿಯಾಗಿರ್ಬೇಕು, ಅದನ್ನ ಬಿಟ್ಟು ಈ ರೀತಿಯಾಗಿ ನಡೆದುಕೊಳ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಜೊತೆಗೆ ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಕೇರಳ ಸರ್ಕಾರ ಇದಕ್ಕೆ ಇಂಟರ್ಫಿಯರ್ ಆಗಬೇಕು, ಕೇರಳದ ಪೊಲೀಸರು ಕೂಡ ಈ ಪ್ರಕರಣದ ಬಗ್ಗೆ ತನಿಖೆ ಆಗಬೇಕು. ಯಾಕಂದ್ರೆ ಈ ಹಿಂದೆ ಯಾರ್ಯಾರು ನಾಪತ್ತೆ ಆಗಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಕೇರಳದಲ್ಲೂ ಕೂಡ ಒಂದಷ್ಟು ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ಆ ಆಧಾರದ ಮೇಲೆ ತನಿಖೆಯನ್ನ ಮಾಡಲಿ, ಕೇರಳ ಪೊಲೀಸರು ಇಲ್ಲಿಗೆ ಬಂದು ತನಿಖೆ ಮಾಡಬೇಕು ಅನ್ನೋ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇನ್ನು ಈ ಕೇಸ್ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಿಂದ ಹಿಡಿದು ಪ್ರತಿಪಕ್ಷದ ಪ್ರಮುಖ ನಾಯಕ ರಾಹುಲ್ ಗಾಂಧಿ ಅವರ ತನಕ, ಹಾಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ತನಕ, ಅದು ರಾಷ್ಟ್ರದ ಉನ್ನತ ಅಧಿಕಾರ ಕೇಂದ್ರಗಳನ್ನು ಕೂಡ ತಲುಪಿದೆ. ರಾಜ್ಯಸಭೆಯಲ್ಲಿ ಸಿಪಿಐ ನಾಯಕರಾದ ಸಂಸದರಾದ ಸಂತೋಷ್ ಕುಮಾರ್ ಪಿ ಅವರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಬರೆದಿರೋ ಪತ್ರ ಈ ಪ್ರಕರಣಕ್ಕೆ ಹೊಸ ಆಯಾಮವನ್ನ ಕೊಡ್ತಾ ಇದೆ. ಸಂತೋಷ್ ಕುಮಾರ್ ಪಿ ಅವರು ಗೃಹ ಸಚಿವ ಅಮಿತ್ ಶಾ ಅವರಿಗೆ ಜುಲೈ ಹತ್ತೊಂಬತ್ತರಂದು ಪತ್ರ ಬರೆದಿದ್ದಾರೆ. Dharmastala ದಲ್ಲಿ ನಡೆದಿದೆ ಎನ್ನಲಾದ ಅಕ್ರಮಗಳ ಬಗ್ಗೆ ಆರೋಪಗಳಿಗೆ ಸಂಬಂಧಿಸಿದಂತೆ ರಾಷ್ಟ್ರೀಯ ತನಿಖಾ ಸಂಸ್ಥೆ ಅಂದ್ರೆ ಎನ್ಐಎ ತನಿಖೆಗೆ ಅವರು ಪತ್ರದಲ್ಲಿ ಒತ್ತಾಯಿಸಿದ್ದಾರೆ. ಈ ಪತ್ರ ಹಲವು ಗಂಭೀರ ಆರೋಪಗಳನ್ನು ಒಳಗೊಂಡಿದ್ದು, Dharmastala ದಂತಹ ಪವಿತ್ರ ಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಅಮಾನವೀಯ ಕೃತ್ಯಗಳ ಬಗ್ಗೆ ಬೆಳಕು ಚೆಲ್ತಾ ಇದೆ. ಹದಿನೆಂಟು ದಿನಗಳಾಯ್ತು ಆ ವ್ಯಕ್ತಿ ಬಂದು ಈ ವಿಚಾರವನ್ನ ಹೇಳ್ಕೊಂಡು ಶವಗಳನ್ನ ಹೂತಿಟ್ಟ ಜಾಗಕ್ಕೆ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ರುನು, ಜೊತೆಗೆ ನನಗೆ ನನಗೆ ನನ್ನ ಫ್ಯಾಮಿಲಿಗೆ ಬೆದರಿಕೆ, ಜೀವ ಬೆದರಿಕೆ ಇದೆ, ನನಗೆ ರಕ್ಷಣೆ ಕೊಡಿ ಅಂತ ಕೇಳ್ಕೊಂಡ್ರು ಪೊಲೀಸರು ಇಷ್ಟೊಂದು ಮೀನಾಮೇಷ ಎಣಿಸ್ತಾ ಇರೋದು ಯಾಕೆ? ಪೊಲೀಸರ ಮೇಲೆ ಒತ್ತಡ ಹಾಕ್ತಾ ಇರೋದು ಯಾರು? ಇನ್ಮೇಲಾದ್ರೂ ನಿಷ್ಪಕ್ಷಪಾತವಾದಂತ ತನಿಖೆ ಎಸ್ಐಟಿ ತಂಡದಿಂದ ಆಗ್ಲಿ, ಅನ್ಯಾಯಕ್ಕೆ ಯಾರ್ಯಾರು ಒಳಪಟ್ಟಿದ್ದಾರೆ ಅವರೆಲ್ಲರಿಗೂ ಕೂಡ ನ್ಯಾಯ ಸಿಗ್ಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಲಿ. ಈ ಪ್ರಕರಣವನ್ನ ಭೇದಿಸೋ ಸಮಯದಲ್ಲಿ ಇನ್ನೂ ಯಾವೆಲ್ಲ ಸತ್ಯಗಳು ಹೊರಗಡೆ ಬರಬಹುದು ಅನ್ನೋದ್ರ ಬಗ್ಗೆ ಎಲ್ರಿಗೂ ಕುತೂಹಲ ಇದೆ. ಜೊತೆಗೆ ಈ ಪ್ರಕರಣ ತಾರ್ಕಿಕ ಅಂತ್ಯಕ್ಕೆ ತಲುಪ್ಲಿ ಅನ್ನೋದೇ ಎಲ್ಲರ ಆಶಯ ಆಗಿದೆ.